ಪ್ರಹ್ಲಾದನಿಗೆ ಸಿಕ್ಕಿದ ಭಗವಂತನ ದರ್ಶನ, ಅವನಿಗೆ ಎಂತೆಂಥ ಉಪದ್ರವ ಕೊಟ್ಟಾಗಲೂ, ಇಲ್ಲಿ ಆ ಮಾತು ಹೇಳಿದ್ಯಾಕೆ ಅಂದ್ರೆ, ಎಂಥ ಕಷ್ಟದಲ್ಲೂ ಅವನಿಗೆ ನೆನಪಾಗ್ತಾ ಇದ್ದಿದ್ದು ಭಗವಂತ ಹೊರತಾಗಿ ಇನ್ನೇನೂ ಅಲ್ಲ. ಸಾವಿರಾರು ಸಾವಿರಾರು ರೀತಿಯ ಕೃತ್ಯ ಪ್ರಯೋಗಗಳನ್ನು ಮಾಡಿದಾಗಲೂ ಭಗವಂತ ತನ್ನ ಜೊತೆಗಿದ್ದಾನೆ ಅಂತ ಆತ ನಡೆದದ್ರಿಂದ ಯಾವ ಶಕ್ತಿಯೂ ಕೂಡ ಪ್ರಹ್ಲಾದನನ್ನು ಘಾಸಿಗೊಳಿಸ್ಲಿಲ್ಲ, ಅವನಿಗೆ ತೊಂದರೆ ಕೊಡ್ಲಿಲ್ಲ. ಅವನ ಮಾತುಗಳು ನಿರಂತರ ಭಗವಂತನ ಕುರಿತಾಗಿತ್ತು ಹೊರತು ಬೇರೆದರ ಬಗ್ಗೆ ಯೋಚನೆ ಬರಲೇ ಇಲ್ಲ ಅವನಿಗೆ. ಪ್ರಹ್ಲಾದನಿಗೆ ಎಷ್ಟು ಚೆನ್ನಾಗಿ ಭಗವಂತನ ದೃಷ್ಟಿ ಸಿದ್ಧಿಸಿತ್ತು ಅಂತಂದ್ರೆ, ಸಮಚೇತಾ ಜಗತ್ಯಸ್ಮಿನ್ ಯಸ್ಸರ್ವಇಷ್ಟ ಇವ ಜಂತುಷು ಅಂತ ಹಿಂದೆ ಬಂತು. ಎಲ್ಲರಲ್ಲೂ ಭಗವಂತನನ್ನು ಕಾಣುವ, ತನ್ನಂತೆ ಪರರು ಎಂದು ಪ್ರೀತಿಯಿಂದ ಮಕ್ಕಳೆನ್ನುವಂತೆ ಪ್ರೇಮಲ ಭಾವದಿಂದ ಅವರನ್ನ ಪ್ರೀತಿಸುವ, ಗೌರವಿಸುವ ಪರಮ ಧಾರ್ಮಿಕವಾದ ಬದುಕು ಆತನದ್ದಾಗಿತ್ತು. ಸದಾಚಾರಗಳ ಸದ್ಗುಣಗಳ ಖನಿಯಾಗಿ, ಸಜ್ಜನಿಕೆಗೆ ಮತ್ತೊಂದು ಹೆಸರಾಗಿ ಪ್ರಹ್ಲಾದ ಕಂಗೊಳಿಸಿದ ಅನ್ನೋದನ್ನು ನೋಡಿದ್ವಿ. ಮುಂದೆ ಮತ್ತೆ ಮೈತ್ರೇಯರು 16ನೆಯ ಅಧ್ಯಾಯದ ಆರಂಭದಲ್ಲಿ ಪ್ರಶ್ನೆ ಮಾಡ್ತಾರೆ. ಕಥಿತೋ ಭವತಾ ವಂಶೋ ದೇವಾದೀನಾಂ ಮಹಾಮುನೆ ಕಾರಣಂ ಚಾಸ್ಯ ಜಗತೋ ವಿಷ್ಣುರೇವ ಸನಾತನ. ಓ ಪರಾಶರಗಳೇ, ಪರಾಶರ ಮುನಿಯೇ, ದೇವತೆಗಳು ಮತ್ತು ದಾನವರು ಎರಡು ಕಡೆಯಿಂದ ತಮ್ಮ ಮುಂದಿನ ಪರಂಪರೆಯನ್ನ ಬೆಳೆಸ್ಕೊಂಡು ಹೋಗುವಂತಹ ಸಂಗತಿಯನ್ನ ನೀನು ಹೇಳ್ತಾ ಬಂದೆ. ಅದರಲ್ಲೂ ದೈತ್ಯರದ್ದು ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳ ಕಥೆ ಬಂತು. ಈ ಎಲ್ಲ ವಂಶಗಳಿಗೂ ಮೂಲ ಕಾರಣ ನಾರಾಯಣನೊಬ್ಬನೇ. ಯತ್ವೇತದೇತತ್ ಯತ್ವೇತದ್ ಭಗವಾನಾಹ ದೈತ್ಯಂ ಪ್ರಹ್ಲಾದ ಮುತ್ತಮಂ. ಹಿಂದೆ ಕಾರಣಂ ಚಾಸ್ಯ ಜಗತಃ ವಿಷ್ಣುರೇವ ಸನಾತನ, ಸರ್ವದಾ ಒಂದೇ ರೀತಿಯಾಗಿರುವ ನಾರಾಯಣನು ಈ ಜಗತ್ತಿನ ಮುಂದುವರಿಕೆಗೆ ಮುಖ್ಯ ಕಾರಣನು. ದದಾಹ ನಾಗ್ನಿನಾಸ್ತ್ರೈಶ್ಚ ನ ಅಗ್ನಿನಾಸ್ತ್ರೈಶ್ಚ ಕ್ಷುಣ್ಣಸ್ತತ್ಯಾಜ ಜೀವಿತಂ. ನಾರಾಯಣನೊಬ್ಬನೇ ಎಲ್ಲದಕ್ಕೂ ಮೂಲ ಕಾರಣ ಅಂತ ಹೇಳಿ ದೈತ್ಯಶ್ರೇಷ್ಠನಾದ ಪ್ರಹ್ಲಾದನ ಮಾತು ನೀವೀಗ ಎತ್ತಿದ್ರಿ ಏನು ಅಂತ, ದದಾಹನಾಗ್ನಿ, ಆತನನ್ನ ಬೆಂಕಿ ಸುಡಲಿಲ್ಲ. ನಾಸ್ತ್ರೈಶ್ಚ ಕ್ಷುಣ್ಣಃ, ಯಾವುದೇ ಅಸ್ತ್ರ ಆತನನ್ನ ಛೇದಿಸಲಿಲ್ಲ, ಗಾಯಗೊಳಿಸಲಿಲ್ಲ, ನೋಯಿಸಲಿಲ್ಲ, ಮೂಳೆಯನ್ನ ಮುರಿಯಲಿಲ್ಲ. ಬಾಣದಲ್ಲಿ ಮೂಳೆ ಮುರಿಯುವುದು ಇದೆ, ಗಾಯನೇ ಆಗಲ್ಲ, ಮೂಳೆ ಮಾತ್ರ ಮುರಿಯತ್ತೆ, ಗಾಯನೇ ಆಗಲ್ಲ, ನರ ಮಾತ್ರ ಸಡಿಲಿಸಿ ಹೋಗುತ್ತೆ, ಗಾಯನೇ ಆಗಲ್ಲ, ಅಥವಾ ತಾಕೇ ಇರುವುದಿಲ್ಲ. ಆಕಳಿಕೆಯಿಂದ ನಿದ್ದೆಯಿಂದ ಮೈ ಮರೆತು ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೇ ಇರುವ ಸ್ಥಿತಿಗೆ ಜಾರ್ತಾನೆ. ತತ್ಯಾಜ ಜೀವಿತಂ, ಬೆಂಕಿ, ಶಸ್ತ್ರಾಸ್ತ್ರ, ಸಮುದ್ರದ ನೀರು ಯಾವುದು ಕೂಡ ಅವನ ಮುಂದೆ ನಿಲ್ಲಿಲ್ಲ. ಅವನಿಗೆ ಹಾಕಿದ ಕಟ್ಟುಗಳೆಲ್ಲ ಜಗಾಮ ಸುಧಾಕ್ಷೋಭಂ, ಭೂಮಿ ಕ್ಷೋಭೆಗೊಳಗಾಯಿತು. ಯತ್ರಾಬ್ಧಿ ಸಲಿಲೆ ಸ್ಥಿತೇ, ಅವನು ಸಮುದ್ರದಲ್ಲಿ ರಾಕ್ಷಸರಿಂದ ಎಸೆಯಲ್ಪಟ್ಟಾಗ ಸಮುದ್ರವೇ ಗಡಗಡನೆ ನಡುಗಿತು. ಬೆಟ್ಟದಿಂದ ಕೆಳಕ್ಕೆ ಬೀಳಿಸುವಾಗ ಭೂಮಿಯೇ ಒಳಗಿನಿಂದ ಅದುರಿತು. ಬದ್ಧೋ ಬಂಧಾತ್ ಚಲಿತೋ ವಿಕ್ಷಿಪ್ತಾಂಬ ಸಮಾಹಿತ. ಅವನಿಗೇನು ಅಂದ್ರೆ ಕಣ್ಣು ಮುಚ್ಚಿ ದೇವರು ಇದ್ದೇ ಇದ್ದಾನೆ, ರಕ್ಷಿಸಿಯೇ ರಕ್ಷಿಸ್ತಾನೆ, ಅವನಿಂದ ನನಗೆ ಯಾವತ್ತೂ ಕೂಡ ರಕ್ಷಣೆ ಸಿಗದು ಅನ್ನೋ ಪರಿಸ್ಥಿತಿ ಬರುವುದಿಲ್ಲ. ಅವನಲ್ಲದೆ ನನಗೆ ಯಾರಿದ್ದಾನೆ, ಅವನನ್ನು ಹೊರತುಪಡಿಸಿ ನನ್ನನ್ನು ಕಾಯುವವನು ಮತ್ತೊಬ್ಬ ಯಾರಿದ್ದಾನೆ? ತಂದೆಯಾಗ್ಲಿ, ತಾಯಿಯಾಗ್ಲಿ, ಬಂಧುವಾಗ್ಲಿ, ಬಳಗ ಆಗ್ಲಿ, ಭಕ್ತಿ, ಯಾವುದೇ ಯಾವುದೇ ವಸ್ತುವು ಕೂಡ ಅವನಲ್ಲದೆ ಇದ್ರೆ ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವನಿಗೊಂದು ಅನನ್ಯವಾದ ಪ್ರೀತಿ ಇದ್ದದ್ರಿಂದ ಅವನಿಗೆ ಯಾವುದು ತೊಂದರೆ ಕೊಡ್ಲಿಲ್ಲ. ಬಂಧನ ಕಿರಿಸಿದ್ರೆ ಹೊರಗಿರ್ತಿದ್ದ. ಅವ್ರು ಕಟ್ಟಿದ ಹಗ್ಗ ಎಲ್ಲಿದೆ ಅಂತಾನೆ ಅವರಿಗೆ ಕಾಣಿಸ್ತಿರ್ಲಿಲ್ಲ, ಅದು ಹೆಂಗೆ ಅಂತ ಗೊತ್ತಾಗ್ತಿರ್ಲಿಲ್ಲ ಅವರಿಗೆ. ಪರ್ವತಗಳಿಂದ ಆಕ್ರಮಣ ಆಯಿತು, ಪ್ರಾಣಿಗಳಿಂದ ತುಳಿಸಲಾಯಿತು, ದಾಳಿ ಮಾಡಿಸಲಾಯಿತು. ಏನಂದ್ರು ಅವನು ಅಲ್ಲಾಡ್ಲಿಲ್ಲ. ಬದಲಾವಣೆಯೇ ಆಗ್ಲಿಲ್ಲ ಅವನಲ್ಲಿ. ಬೇಡಪ್ಪ ಇಷ್ಟು ಕೆಲವೊಂದ್ ಸರ್ತಿ ಈ ಸಮಾಜದಲ್ಲಿ ಅವರನ್ನ ಭಯಗೊಳಿಸ್ಲಿಕ್ಕೋಸ್ಕರ ಬೇಕು ಅಂತ ಕೆಟ್ಟದಾದ ಕ್ರೂರವಾದ ಕೆಲಸಗಳನ್ನ ಮಾಡಿ ಭಯ ಬಿತ್ತುವುದು ಅಂತ ಇರುತ್ತೆ. ಆಕಳ ಕೆಚ್ಚಲು ಕತ್ತರಿಸುವುದು, ಸಾರ್ವಜನಿಕವಾಗಿ ಅದನ್ನು ಕೊಂದು ತಿಂತೇವೆ ಅಂತ ಹೇಳಿ ಹಬ್ಬ ಮಾಡುದು, ಈ ತರ ಏನೋ ಒಂದು ವಿಚಿತ್ರವಾದ ಮನಸ್ಥಿತಿಯಿಂದ ಜನರಲ್ಲಿ ಭಯ ಹುಟ್ಟಿಸುವಂತಹ ಯಾವುದೋ ವ್ಯಕ್ತಿಯನ್ನ ಸಾರ್ವಜನಿಕವಾಗಿ ಹತ್ಯೆ ಮಾಡುವುದು ಇತ್ಯಾದಿಗಳೆಲ್ಲ ಅವರ ಮನಸ್ಥಿತಿ ಬದಲಾದ್ರೆ ಆವಾಗ ತನ್ನಿಂದ ತಾನೇ ಅವರನ್ನ ತಮ್ಮತ್ತ ಸೆಳೆಯುವುದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡ್ತಾರೆ. ರಾಕ್ಷಸರು ಹಾಗೆ ಮಾಡಿದ್ದು. ಆದ್ರೆ ಪ್ರಹ್ಲಾದ ಯಾವುದಕ್ಕೆ ಜಗ್ಗಲಿಲ್ಲ, ಬಗ್ಗಲಿಲ್ಲ. ನೀನು ಈ ಕಥೆಯನ್ನು ಹೇಳ್ತಾ ಎಲ್ಲಾ ಕಟ್ಟುಗಳು ಕೂಡ ತನ್ನಂದ ತಾನೇ ವಿಕ್ಷಿಪ್ತಾಂಗ ಸಮಾಹಿತಃ ಶೈಲೇರಾಕ್ರಾಂತ ದೇಹೋಪಿ ನಮಮಾರ ಚ ಯಃ ಸದ ಯಃ ಪುರಾ ತ್ವಯೇತ್ಥಂ ತಸ್ಯ ಮಾಹಾತ್ಮ್ಯಂ ಕಥಿತಂ ತಸ್ಯ ಧೀಮತಃ. ಹೀಗೆ ಅವನು ಬೆಂಕಿಗೆ ಸುಡಲಿಲ್ಲ, ನೀರಿಗೆ ಮುಳುಗಲಿಲ್ಲ, ಗಾಳಿಗೆ ಒಣಗಲಿಲ್ಲ, ಬೆಂಕಿಗೆ ಅದು ಪರ್ವತದಿಂದ ಬಿದ್ರೆ ಒಡಿಲಿಲ್ಲ, ಹೀಗೆ ಎಲ್ಲ ಹೇಳಿದ್ರಲ್ವಾ, ಎಲ್ಲಾ ಸಮಸ್ಯೆಯಿಂದಲೂ ಪಾರಾಗಿ ಬಂದ ಅಂತ ಈ ಕಥೆಯನ್ನು ನೀವು ಹೇಳಿದ್ರಿ. ತಸ್ಯ ಪ್ರಭಾವ ಮತುಲಂ ವಿಷ್ಣೋರ್ ಭಕ್ತಿಂ ಮಹಾಮುನೆ ಶ್ರೋತುಮಿಚ್ಛಾಮಿ ಯಸ್ಯ ತತ್ತರಿತಂ ತ್ವಮಿತೌಜಸ. ಕೇಳಿ ಮುಗಿಯುವುದಿಲ್ಲ ಅನ್ನೋದಕ್ಕೆ ಆಸೆ ಈ ರೀತಿಯಾದದ್ದಿದ್ರೆ ಅದು ಲಾಭ. ಅಯ್ಯೋ ಯಾವಾಗಪ್ಪ ಮುಗಿಯತ್ತೆ ಅಂತ ಅನ್ನಿಸಿದ್ರೆ ಅದು ಹೋಯ್ತು, ಒಳಗೂ ಹೋಯ್ತು ಹೊರಗೂ ಹೋಯ್ತು. ಹಾಗಾಗಿ ದೈತ್ಯರು ಶಸ್ತ್ರಾಸ್ತ್ರದಿಂದ ಅವನನ್ನ ಹೊಡಿಲಿಕ್ಕೆ ಹೋದ್ರು. ಕಿಂ ನಿಮಿತ್ತಂ, ಅವನ ಅತುಲವಾದ ಪ್ರಭಾವದಿಂದ ವಿಷ್ಣುವಿನಲ್ಲಿ ಭಕ್ತಿ ಹೆಚ್ಚಿತು ಹೊರತು ಕಮ್ಮಿ ಆಗ್ಲಿಲ್ಲ. ಆ ವಿಷ್ಣು ಭಕ್ತಿಯ ಬಗ್ಗೆ ನನಗೆ ತಿಳ್ಕೊಳ್ಬೇಕು ಅಂತ ಆಸೆ ಆಗಿದೆ. ಅವನಿಗೆ ಅಷ್ಟು ಭಕ್ತಿ, ಹಿರಿಯರನ್ನ ತಿಳಿಬೇಕು, ಹಿರಿಯರ ಜೊತೆಗಿರ್ಬೇಕು ಅನ್ನೋದೆಲ್ಲ ಹೇಗೆ ಸಾಧ್ಯ ಆಯಿತು? ಯಾಕೆ ಅವನ ಅಂತ ಪುಟ್ಟ ಬಾಲಕನ ಮೇಲೆ ದೈತ್ಯರು ಆಯುಧವನ್ನು ಹಿಡಿದು ಓಡಿಸುವ ಪ್ರಸಂಗ ಬಂತು? ಕಿಂ ನಿಮಿತ್ತಮಸೌ ತದ್ವೈ ಶಸ್ತ್ರೈಹಿ ದ್ಯುತಿತೈಹಿ ವೀಕ್ಷತೋ ಮುನೆ ಕಿಮರ್ಥಂ ಬುದ್ಧಿ ಚಾಬ್ಧಿ ಸಲಿಲೆ ವೀಕ್ಷಪ್ತೋ ಧರ್ಮತತ್ಪರ. ದೈತ್ಯರು ಅಸ್ತ್ರಶಸ್ತ್ರಗಳನ್ನೆಲ್ಲ ಹಿಡಿದು ಯಾಕೆ ಯುದ್ಧಕ್ಕೆ ಹೊರಟಂತೆ ಹೊರಟಿದ್ದಾರೆ? ಇದರ ಜೊತೆಗೆ ಕಿಮರ್ಥಂ ಅಬ್ಧಿ ಸಲಿಲೆ ವಿಕ್ಷಿಪ್ತೋ ಧರ್ಮ ತತ್ಪರ, ಯಾಕೆ ಪ್ರಹ್ಲಾದನನ್ನ ಕಡಲ ನೀರಿಗೆ ಎಸೆಯುವ ಹಾಗೆ ಅವನಿಗೆ ಮನಸ್ಸು ಬಂತು? ಪರ್ವತದ ಮುಚ್ಚಬೇಕು ಅಂತ ಯಾಕೆ ಅನ್ನಿಸ್ತು? ಹಾವುಗಳಿಂದ ಕಡಿಸ್ಬೇಕು ಅಂತ ಯಾಕೆ ಅನ್ನಿಸ್ತು? ಪರ್ವತದಿಂದ ತಳ್ಳಬೇಕು ಅಂತ ಯಾಕೆ ಅನ್ನಿಸ್ತು? ಕೊಳ್ಳಿಯಿಂದ ಸುಡಬೇಕು ಅಂತ ಯಾಕೆ ಅನ್ನಿಸ್ತು? ದಾಡೆಗಳಿಂದ ಯಾಕೆ ತಿವಿಯಬೇಕು ಅಂತ ಅನ್ನಿಸ್ತು? ಅವನ ಒಳಗೆ ಗಾಳಿಯೇ ಇಲ್ಲದಂತೆ ಶೋಷಕ ವಾಯುವಿನ ಪ್ರಯೋಗ ಯಾಕಾಯ್ತು? ದೈತ್ಯ ಪುರೋಹಿತರೆಲ್ಲ ಏನೇನೋ ಕಾರ್ಯ ಮಾಡಿದ್ರು, ಏನೇನೋ ಆಭಿಚಾರಗಳನ್ನ ಪ್ರಯೋಗಿಸಿದ್ರು. ಆದ್ರೂ ಅವರಿಗೆ ಹೇಗೆ ಮನಸ್ಸು ಬಂತು? ಒಬ್ಬ ಹುಡುಗನ ಮೇಲೆ ಮಾರಿಯನ್ನ ಮಂತ್ರಿಸಿ ಕಳಿಸ್ಲಿಕ್ಕಾಗುತ್ತಾ? ಶಂಬರ ಸಾವಿರಾರು ಮಾಯೆಗಳನ್ನ ಪ್ರಯೋಗಿಸಿದ, ಆ ಪ್ರಸಂಗ ಯಾಕೆ ಬಂತು? ದೈತ್ಯರಾಜ ಮತ್ತು ತನ್ನ ಅಡಿಯಾಳುಗಳು, ಅಂದ್ರೆ ಹಿರಣ್ಯಕಶಿಪು ಮತ್ತು ಅವನ ಕಾಲಾಳುಗಳು ಪ್ರಹ್ಲಾದನಿಗೆ ವಿಷವನ್ನೇ ಕೊಟ್ರು. ಆದರೂ ಜ್ಞಾನಿಯಾಗಿ ಆತ ಅದನ್ನೆಲ್ಲ ಅನಾಯಾಸವಾಗಿ ಜೀರ್ಣಿಸಿಕೊಂಡ. ಕೃತ್ಯಾಂಚ ದೈತ್ಯ ಗುರವೋ ಯಯುಸ್ತೆ ಯಯುಜುಸ್ತೆ ತು ಕಿಂ ಮುನೆ ಶಂಬರಶ್ಚ ಮಾಯಾಯಾಂ ಸಹಸ್ರಂ ಕಿಂ ಪ್ರಯುಕ್ತವಾನ್. ಸಾವಿರಾರು ಪ್ರಯೋಗಗಳನ್ನು ಹೇಳಿಕೊಟ್ರು ಕೂಡ ಮುಕುಂದ ಯಾರು ಶಂಬರ ಅದನ್ನು ಪ್ರಯೋಗಿಸಿ ಪ್ರಹ್ಲಾದನ ಮುಂದೆ ಸೋತ. ಹಾಲಾಹಲಂ ವಿಷಮಹೋ ದೈತ್ಯ ಸೂತೈರ್ ಮಹಾತ್ಮನ ಕಸ್ಮಾತ್ ದತ್ತಂ ವಿನಾಶಾಯ ಯಜ್ಜೀರ್ಣಂ ತೇನ ಧೀಮತ. ಹಾಲಾಹಲ ವಿಷ ಅನ್ನುವುದು ಸಮುದ್ರದ ಮಥನದ ಕಾಲದಲ್ಲಿ ಒದಗಿ ಬಂದದ್ದು. ಅದನ್ನ ಈ ದೈತ್ಯನ ಮನೆಯಲ್ಲಿ ಸಂಗ್ರಹಿಸಿ ಇಟ್ಟಿದ್ರು, ಯಾವಕ್ಕಾದ್ರೂ ಬೇಕಾಗುತ್ತೆ ಅಂತ. ಒಂದ್ ಸರ್ತಿ ಎಲ್ಲ ಕುಡಿಸಿ ಜಾಡಿಸಿ ಕ್ಲೀನ್ ಆಗುತ್ತೆ ಅನ್ನೋ ಹಾಗೆ ಹಾಲಾಹಲವನ್ನ ಪ್ರಯೋಗ ಮಾಡುವಂತ ಪ್ರಸಂಗ ದೈತ್ಯರ ಕಡೆಯಿಂದಲೇ ಉಂಟಾಯಿತು. ಕಸ್ಮಾತ್ ದತ್ತಂ ವಿನಾಶಾಯ ಯಜ್ಜೀರ್ಣಂ ತೇನ ಧೀಮತ. ಆಶ್ಚರ್ಯ ಏನಂದ್ರೆ, ಇಡೀ ಜಗತ್ತನ್ನ ಸುಡಬಲ್ಲ ಅಂತಹ ಅದ್ಭುತವಾದ ವಿಷ, ಅದರ ಪರಿಮಳದ ಸೇವನೆಯಿಂದಲೇನೆ ಮೂರ್ಛೆ ಹೋಗುವಂತಹ ಮಂದಿ ಲೋಕದಲ್ಲಿ ಕಣ್ಣ ಮುಂದೆ ರಾಕ್ಷಸರೆಲ್ಲ ಸತ್ತದ್ದನ್ನ ಗ್ರಹಿಸಿಯೂ ಆತನಿಗೆ ಕರುಣೆಯನ್ನು ಬರಲಿಲ್ಲ. ಮುಟ್ಟಿಸ್ಲಿಕ್ಕೆ ಒಂದಿಷ್ಟು ಕೆಲಸ ಆಯ್ತು ಅಂತ ಇಲ್ಲಿಗೆ ಬಂದ್ರಲ್ವಾ. ಅಂಥ ಒಂದು ಮಹಾಭಾಗನಾದ ಪ್ರಹ್ಲಾದನ ಆ ಧೈರ್ಯಕ್ಕೆ, ಆ ಚಾರಿತ್ರ್ಯಕ್ಕೆ ಏನು ಕಾರಣ? ಯಾವ ರೀತಿಯಿಂದ ಎಲ್ಲವನ್ನು ಎದುರಿಸುವ ತಾಕತ್ತು ಪ್ರಹ್ಲಾದನಿಗೆ ಬಂತು ಮತ್ತು ಅವನನ್ನ ರಕ್ಷಿಸುವುದಕ್ಕಾಗಿ ಭಗವಂತ ತಾಳಿದ ಬಗೆ ಏನು ಇತ್ಯಾದಿಗಳನ್ನು ಕೂಡ ಮುಂದೆ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಏತತ್ ಸರ್ವಂ ಮಹಾಭಾಗ ಪ್ರಹ್ಲಾದಸ್ಯ ಮಹಾತ್ಮನಃ ಚರಿತಂ ಶ್ರೋತುಮಿಚ್ಛಾಮಿ ಮಹಾಮಾಹಾತ್ಮ್ಯ ಸೂಚಕಂ. ನಿನ್ನ ವಂಶದಲ್ಲಿ ಹುಟ್ಟಿದ ಪರಮಧಾರ್ಮಿಕ ಭಗವದ್ಭಕ್ತ ಮಹಾಶೂರ ಮಹಾಪುರುಷ, ಅವನು ದೈತ್ಯರು ಅವನನ್ನು ಯಾಕೆ ಮೆಚ್ಚಿದ್ರು ಅಥವಾ ಅವನು ನಮ್ಮ ಹಾಗಲ್ಲ ಅಂತ ಯಾಕೆ ಅನ್ನಿಸ್ತು, ನಮ್ಮಂತೆ ಇಲ್ಲ ಅಂತ ಯಾಕೆ ಅನ್ನಿಸ್ತು ಅನ್ನೋದು ದೊಡ್ಡ ಪ್ರಶ್ನೆ. ನಿರಂತರ ನಾರಾಯಣನನ್ನ ನೆನೆಯುವ ಈ ಪ್ರಹ್ಲಾದನನ್ನ ಕೊಲ್ಲುವುದಾದ್ರೂ ಹೇಗೆ? ದೈತ್ಯರಿಂದ, ನಮ್ಮ ದೈತ್ಯರಿಂದ ದೇವ ಪಡೆಯನ್ನು ಹಿಮ್ಮೆಟ್ಟಿಸ್ಲಿಕ್ಕೆ ಆಗ್ಲಿಲ್ಲ. ಇವನೇ ಇಲ್ಲಿ ಇದ್ದಾನೆ.
ಧರ್ಮವನ್ನ ನೆಚ್ಚಿ ಭಗವಂತನನ್ನ ಮೆಚ್ಚಿ ಬದುಕಿದವನು. ಧರ್ಮಾತ್ಮನಿ ಮಹಾಭಾಗೆ ವಿಷ್ಣು ಭಕ್ತೆ ವಿಮತ್ಸರೆ ಎಂದು ಯಾರ ಬಗ್ಗೆಯೂ ಮತ್ಸರ ಪಡೆದವನು, ಭಗವಂತನಲ್ಲಿ ಸದಾ ಭಕ್ತಿ ಇರುವವನು, ಮಹಾಭಾಗ್ಯವಂತನು. ದೈತೇಯ ಪ್ರಹೃತಂ ಕಸ್ಮಾತ್ ತನ್ಮಮಾಖ್ಯಾತುಮರ್ಹಸಿ. ಯಾವ ಕಾರಣದಿಂದ ದೈತ್ಯರೆಲ್ಲ ಅವನನ್ನು ಅಪಹರಿಸಿ ಹೀಗೆಲ್ಲ ಉಪದ್ರವ ಮಾಡಬೇಕು ಅಂತ ಅನ್ಕೊಂಡ್ರು, ಅದೆಲ್ಲವನ್ನು ನನಗೆ ಬಿಡಿಸಿ ಹೇಳು. ಪ್ರಹರಂತಿ ಮಹಾತ್ಮಾನೋ ವಿಪಕ್ಷೇ ಚಾಪಿ ನೇದೃಶೇ ಗುಣೈ ಸಮನ್ವಿತೆ ಸಾಧೌ ಕಿಂ ಪುನರ್ಯಃ ಸ್ವಪಾರುಷಿ. ವಿಷ್ಣು ಭಕ್ತೆ ವಿಮತ್ಸರೆ ಪ್ರಹ್ಲಾದೆ ಮಹಾಭಾಗೆ ಧರ್ಮಾತ್ಮನಿ ದೈತ್ಯೈಃ ಪ್ರಹೃತಂ ಕಸ್ಮಾತ್. ದೈತ್ಯರಾದ ಪ್ರಹ್ಲಾದನನ್ನ ಯಾಕೆ ಹಿಂಸೆಗೀಡು ಮಾಡಿದರು, ಅದನ್ನೆಲ್ಲ ನನಗೆ ಬಿಡಿಸಿ ಹೇಳಬೇಕು. ಇಷ್ಟು ದ್ವೇಷ ಒಬ್ಬ ತಂದೆಗೆ ಬಂಧುಗಳಿಗೇನೆ ಹೇಗ್ ಬರ್ಲಿಕ್ಕೆ ಸಾಧ್ಯ ಅನ್ನುವ ಆತಂಕದಿಂದ ಮತ್ತೆ ಆ ಪ್ರಶ್ನೆಯನ್ನ ಮುಂದುವರಿಸ್ತಾರೆ. ಪರಾಶರರು ಅದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯಾ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಿತಮಸ್ತು.